ನೀವು ಹೇಳಿದ ಗಾದೆಮಾತು "ಒಗ್ಗಟ್ಟಿಲ್ಲದ ಊರಲ್ಲಿ ಒಪ್ಪತ್ತೂ ಇರಬೇಡ" ಎಂಬುದು ಬಹಳ ಅರ್ಥಗರ್ಭಿತವಾಗಿದೆ. ಇದರ ವಿಸ್ತರಣೆಯನ್ನು ಹೀಗೆ ಮಾಡಬಹುದು. ಈ ಗಾದೆಯು ಒಗ್ಗಟ್ಟಿನ ಮಹತ್ವವನ್ನು ಸಾರುತ್ತದೆ. ಯಾವುದೇ ಒಂದು ಊರು ಅಥವಾ ಸಮುದಾಯವು ಒಗ್ಗಟ್ಟಿನಿಂದ ಇದ್ದರೆ ಅಲ್ಲಿ ಶಾಂತಿ, ನೆಮ್ಮದಿ ಮತ್ತು ಅಭಿವೃದ್ಧಿ ನೆಲೆಸಲು ಸಾಧ್ಯ. ಆದರೆ ಅಲ್ಲಿ ಭಿನ್ನಾಭಿಪ್ರಾಯಗಳು, ಕಲಹಗಳು ಮತ್ತು ಒಡಕುಗಳು ಇದ್ದರೆ ಅಂತಹ ವಾತಾವರಣದಲ್ಲಿ ಒಂದು ಕ್ಷಣವೂ ಇರಲು ಯೋಗ್ಯವಲ್ಲ. ಒಗ್ಗಟ್ಟಿಲ್ಲದ ಊರಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಸ್ವಾರ್ಥ ಮತ್ತು ವೈಯಕ್ತಿಕ ಹಿತಾಸಕ್ತಿಗಳಿಗೆ ಪ್ರಾಮುಖ್ಯತೆ ನೀಡುತ್ತಾರೆ. ಪರಸ್ಪರ ಸಹಾಯ ಮಾಡುವ ಮನೋಭಾವ ಇರುವುದಿಲ್ಲ. ಇದರಿಂದಾಗಿ ಯಾವುದೇ ಕೆಲಸ ಸುಗಮವಾಗಿ ನಡೆಯುವುದಿಲ್ಲ ಮತ್ತು ಎಲ್ಲೆಡೆ ಅಶಾಂತಿ ಮನೆ ಮಾಡಿರುತ್ತದೆ. ಅಂತಹ ಊರಿನಲ್ಲಿ ವಾಸಿಸುವುದರಿಂದ ವ್ಯಕ್ತಿಗೂ ನೆಮ್ಮದಿ ಇರುವುದಿಲ್ಲ. ಯಾವಾಗಲೂ ಆತಂಕ, ಭಯ ಮತ್ತು ಅಭದ್ರತೆಯ ಭಾವನೆ ಕಾಡುತ್ತಿರುತ್ತದೆ. ಏಕೆಂದರೆ ಒಗ್ಗಟ್ಟಿಲ್ಲದ ಸಮುದಾಯದಲ್ಲಿ ದುಷ್ಟಶಕ್ತಿಗಳು ಮೇಲುಗೈ ಸಾಧಿಸುವ ಸಾಧ್ಯತೆ ಇರುತ್ತದೆ ಮತ್ತು ಯಾರೂ ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಮುಂದೆ ಬರುವುದಿಲ್ಲ. ಹಾಗಾಗಿ ಈ ಗಾದೆಯು ನಮಗೆ ತಿಳಿಸುವುದೇನೆಂದರೆ, ನಾವು ಯಾವಾಗಲೂ ಒಗ್ಗಟ್ಟಿರುವ, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳುವಂತಹ ಸಮುದಾಯದಲ್ಲಿ ಇರಬೇಕು. ಒಗ್ಗಟ್ಟಿಲ್ಲದ ಸ್ಥಳವು ನೆಮ್ಮದಿಗೆ ಭಂಗ ತರುತ್ತದೆ ಮತ್ತು ಜೀವನವನ್ನು ದುಸ್ತರವಾಗಿಸುತ್ತದೆ. ಅಂತಹ ಸ್ಥಳವನ್ನು ಆದಷ್ಟು ಬೇಗ ತೊರೆಯುವುದು ಉತ್ತಮ. ಸಾರಾಂಶವಾಗಿ ಹೇಳುವುದಾದರೆ, ಒಗ್ಗಟ್ಟು ಜೀವನದ ಆಧಾರ. ಒಗ್ಗಟ್ಟಿನಿಂದ ಬಾಳುವುದರಿಂದ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನವು ಸುಖಮಯವಾಗಿರುತ್ತದೆ. ಒಗ್ಗಟ್ಟಿಲ್ಲದ ಸ್ಥಳವು ಕಷ್ಟಗಳ ಆಗರವಾಗಿರುತ್ತದೆ ಎಂಬುದೇ ಈ ಗಾದೆಯ ಆಳವಾದ ಅರ್ಥ.